ಚಡ್ಡಿ ಉಗುದೇ ಇಲ್ಲಿಕ್ಕೆ. ಏ ಏನ್ ಮಾಡಾಕ್ತದೆ ಒಳಗ?
ಯಾಕ್ರಿ ಎದಕ್ ಒದ್ರಾತೇರಿ?
ಅಲ್ಲ, ಚಡ್ಡಿ ಉಗುದೇ ಇಲ್ಲ.
ಏನ್ ಉಗಿತಾರ ಉಗ್ಯಾನ ಹಂಗ ಹಸನಾಗಂಗಿಲ್ರಿ. ಸಾಬೂನ್ ಇಲ್ಲ, ಸಾಬೂನ್ ಪುಡಿ ಇಲ್ಲ, ಏನ್ ಹಚ್ಚುಗಿಲ್ಲ ಅದಕ್ಕ. ಎಮ್ಮಿ ಹೆಂಡಿ ಹಚ್ಚಲೇನ?
ಎಮ್ಮಿ ಹೆಂಡಿ ಹಚ್ಚಿ ಬೇಡ, ಮನುಷ್ಯರ ಹಚ್ಚಿ ಉಗಿ.
ಅಯ್ಯಯ್ಯ ದೌಳನ, ಏನ್ ವಿಚಿತ್ರ ಮಾತಾಡ್ತಿಲ್ಲ. ನೀವು ನಾಳಿಂದ್ರ ಹೊರಗ ಹೋಗ್ಬೇಡ್ರಿ, ಸಂಡಾಸ್ಕ ಮನ್ಯಾಗ ಕುಂದ್ರಿ, ಅದ್ನ ಹಚ್ಚ ಉಗಿತಾನ, ಘಮ ಘಮ ನಾರ್ತೈತಿ.
ಏಯ್ ದರಿದ್ರಕಿನ, ವಾರ ಕಿಲೋ ಸಾಬೂನ್ ಪುಡಿ ಒಂದ್ ಡಜನ್ ಸಾಬೂನ ತಂದಿಟ್ಟಿರ್ತೈತಿ. ಅದನ್ನೆಲ್ಲ ತಿತ್ತಿ ನಮ್ಮ ಮನ್ಯಾಗ ಕುತ್ಕೊಂಡ ನೋಡಿದ್ರೆ ಹಂಗ ಹೊಲಸು ನಾರಕತ್ಯಾವು.
ಚೀ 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 ಫು. ಮೊದ್ಲ ಮಳೆಗಾಲ ಐತಿ, ಬಿಸಿಲಿಲ್ಲ, ಚಳ ಚಳ. ಆ ಸಾಬನ್ ಪುಡಿ ಸಾಬನ ಎಷ್ಟ್ ಹಚ್ಚಿ ಒಟ್ಟ ಚಿಂಗ್ ಚಿಂಗ ನಾರ್ತೈತ್ರಿ. ಅದಕ್ಕ ಸಾಬನ ಸಾಬನ್ ಪುಡಿ ತಗೊಂಬರಾಗ್ರಿ, ಹೋಗಿ ಉಗದ್ ಹಾಕ್ತಾನ.
ಈಗ ಏನ್ ಜಳಕ ಮಾಡ್ಲಿ ಏನ್ ಹಂಗೆ ನಿಂದಿರ್ಲು?
ಮೊದಲ ತಂದ್ ಕೊಟ್ಟ ಜಳಕ ಮಾಡ್ರಿ ನೀವು.
ಏನ್ ಅನ್ಕತಕ್ಕ ಉಗ್ಯಂಗಿಲ್ಲ.
ಇಲ್ಲ ಅನ್ಕ ಉಗ್ಯಾಂಗಿಲ್ಲ ನಾ. ಸಾಬನ ಸಾಬನ್ ಪುಡಿ ತಗೊಂಡ್ ಬಂದ್ ನನ್ ಕೊಡ್ರಿ, ನಾ ಉಗ್ಯಾನ್ ಉಗಿತ್ರ, ನೀವು ಜಳಕ ಮಾಡ್ರಿ.
ಹಂಗಾದ್ರ ನಾ ಇದನ್ನ ಹಾಕೋತದ.
ಅವ್ವ! ಏನ್ ಗಂಡ ಗಂಟು ಬಿದ್ದೆವ್ವ ನನ್ನ ಹಣಿಬಾರ್ಕ, ಏನಾರ ಮಾತಾಡಕತ್ತೀರತನ್ನ? ಆ ಎಲ್ಲಾ ಕೂಡ ತಿಂತೀರನ? ಅದನ್ನ ಏನ್ ಹಾಕೋತೀರಿ? ಸಾಬನ್ ಪುಡಿ ತರಬಾರಿ, ಉಗದ್ ಹಾಕ್ತಾನ.
ಏಯ್ ದರಿದ್ರಕಿನ, ಸಾಬೂನ್ ಪುಡಿ ತರ್ತಾನ. ಎಲ್ಲಾರಿ ನಾರಾಕ್ ಹತ್ತಿದೋ ತಿಳ್ಕೊ ನೀನು, ಹಡ್ಡಕ್ಕ ಮುರಿಯಂಗ ಹೊಡಿತಾನ. ತಗೋ ಇದನ್ನ.
ಇವ ಏನ್ ಹೊಳ್ಳೆ ನನಗ ಉಗ್ಯಾಕತ್ತೀರಿ?
ನಿನ್ನ ರಕತ.
ರೊಕ್ಕ ನನ್ ಕೈಯಾಗ ಕೊಟ್ಟ ರೊಕ್ಕ?
ಹಾ. ಯಾವಾಗ?
ನೀವ ಇಟ್ಕೊಂಡಾರಿ ಮತ್ ರೊಕ್ಕ ತಾ ಹೋಗಿ ತರಗ್ರಿ ಸುಮ್ ಸರ.
ಅಂಗಿ ಕಳೆದ ಗೂಟಕ್ ಹಾಕಿ ಮಣಕೋದ ಅಟ್ಟ ತಡ. ತುಡುಗ ಬೇಕಿಂದ ಒಟ್ಟೆಲ್ಲ ಕೈ ಆಡಿಸ್ತಿ. ಒಂದ್ ಇಮಲ್ ತಿನ್ನಾಕ ರಾಕಿಲ್ಲ, ಮತ್ತೆ ರಾಕಿಲ್ಲ ತಿಂತಾಳ ರಕ.
ಏನ್ ಗಂಟು ಬಿದ್ದೈತನ್ನ ನಿನ್ನು ನಿಂದ್ಯಾಕ ಹಂಗ್ಯಾಗ ಕೈ ಆಡ್ಸಿಲ್ಲ ನಾನು? ನಾ ಯಾಕೆ ಹುಡುಗ ಇಲ್ಲಿ? ನೀವ ಇಮಲ್ ತಿನ್ನೋದು ಎಲಿ ತಿನ್ನೋದು ಎಲ್ಲಾ ಆಗ್ ಮಾಡ್ಕೊಂಡ್ ಬರ್ತೀರಿ, ಮತ್ತ ನನ್ ಮ್ಯಾಲ ತುಡುಕ್ ಹೊರ್ಸಾತೀರೇನ? ನೋಡಿ ನಿಮ್ರ ಪಾಡ ಬೀಳಾಕಿಲ್ಲ.
ಮಾತು ಮನಿ ಕೆಡಿಸ್ತು, ತೂತು ಒಲಿ ಕೆಡಿಸ್ತು ಅಂತ ಅಂಗಳದ ನಿಂತು ಗಲ್ಲ ಗಲ್ಲ ಬಾಯಿ ಮಾಡಬೇಡ. ರೊಕ್ಕ ಕೊಡ್ತೇನೆ, ಇದನ್ನ ಹಾಕೋ ಅಂದ್ಯೋ.
ಅವ್ವ ಗಪ್ರಿ ಬೇಡ, ಏನು ಒಟ್ಟ ಗಂಟು ಬೀಳ್ತಾರ ನನಗ.
ನೀನ್
ಮಾ ಏನು ವೇದಾಂತ ಪುರಾಣ ಹೇಳ್ತಾರೊಳೆ. 100 ಐತ್ರಿ. 10 ರೂಪಾಯಿ ಸಾಬನ ತಗೋ, 10 ರೂಪಾಯಿ ಸಾಬೂನ್ ಪುಡಿ ತಗೋ, 80 ರೂಪಾಯಿ ಹೊಳೆ ತಗೊಂಡ್ ಬಂದ್ರ ನನ್ ಕೈಯಾಗ ಕೊಡು.
ಅದ.
ನೀ ಬರೇ ಇಮಲ್ ತಿನ್ನೆ ಎಲಿ ತಿನ್ನೆ ಎಲ್ಲ ಆಗಿ ಮಾಡ್ಕೊಂಡ್ ಬಂದೆ ನೋಡ್ ಮತ್ ನೀನು.
ವಿಮಲ್ನ ತಿಂದ ಆಗಿ ಮಾಡಿ ಬರ್ತಾನೆ ಎಲ್ಲ. ನೀನ್ ಏನ್ ಮಾಡ್ತಿ ಮಾಡಕತ್ತ?
ಲಗುಡ್ ತಗೊಂಬರ್ರಿ, ಮಳಿ ಬರಾಕತೈತಿ, ಉಗ್ಯಾನ್ ಉಗಿಬೇಕ.
ಹಂಗಿದ್ರು ಬಾಯ್ ಮಾಡ್ತಿ, ಹಿಂಗಿದ್ರು ಬಾಯ್ ಮಾಡ್ತಿ. 100 ರೂಪಾಯಿ ಗಳಮ್ಮ ಮಗಳ ಇನ್ನ.
80 ರೂಪಾಯಿ ಹೊಳೆ ತಂದ್ ಕೊಡ್ಬೇಕು ನನಗ.
ಆಗಾಗ ಬಾಯ್ ಮಾಡಬೇಡ.
ಹಾ.
ಕೊಡದ 100 ರೂಪಾಯಿ 100 ಮಾತ ಖರ್ಚು ಮಾಡ್ತಿ ನಿನ್ನ. ಓಣ್ಯಾನಿತ್ ಬಾಯ್ ಮಾಡ್ದೆ ಅಂದ್ರೆ ಇಲ್ಲೋಡ ನಿನ್ನ ಇಡತನ.
ಬರ್ಗುಡ್ದ ನೀರ್ ಹೊಕ್ಕಾವ ಮುಗ್ಯಾನ್ ತೋರ್ಸ ಬಂದ್ ನೋಡ್ಕೋತಾನ.
ಹೋಗ್ ಹೋಗ್ ಗೊತ್ತೈತಿ. ಅದ ಬಾಯಿಲೆ ಬಡ ಮಾತಾಡ್ದಂಗ ಅಲ್ಲ, ಹೇಳಿದ ಕೆಲಸ ಮಾಡೋಗ. ಸೋಮ ಸರ ತಂತ ಕೊಡ, ಉಗದ್ ಹಾಕ್ತಾನ. ನೀರ್ ಹೋಗ್ಪಾವ ಲಗುಟಪ್ಪ.
ಈ ದರಿದ್ರ ಹೆಂಗ್ಸ ಒಂದ್ ಎಲ್ಲಿ ಹೊಕ್ಕತ್ತನ ಹರ್ಯಾಗೆದ್ದ 10-11ಕ್ ಬರ್ತಾಳ. ಅವನೋಣ ಹರ್ಯಾಗ ಊಟ ಇಲ್ಲ ನಾಷ್ಟ ಇಲ್ಲ, ಏನ್ ಎಲ್ಲ ಮುಗಿಸ್ಕೊಂಡ್ ನೌಕರಿಗೆ ಬಂದಾರ್ಲೆ ಬರ್ತಾಳ ಇಲ್ಲಿ. ಅವನು ಹೊಟ್ಟೆ ಹಸದ ಕರಿಯಾಯ್ತೈತಿ. ಬರ್ಲಿ ಇವತ್ತಕಿನಕಿನ ನಾ ಬರ್ದಾರು ಇಲ್ಲ ನೋಡ. ತಿಂದ ಮನ್ಯಾಗ ಡುಸ್ ಹತ್ ಬೀಳ್ತಾಳ, ಎದರ್ ಚಿಂತೆ ಈಕಿಗೆ. ನೋಡಿ ಇಲ್ಲಿ ಕಿನಿ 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 ಕುಂಡ್ರದ್ ನಾವಿಲ್ಲಿ ಅಂಗಡಿ ಬಿಟ್ಟು ಹೋಗಾಕು ಬರಬಾರ್ದು. ಬರ್ಲಿ ಇವತ್ತಾವಳಕಿ. ಏ ದರಿದ್ರ ಹೆಂಗ್ಸ, ನಿನಗಾಟ ಬುದ್ಧಿರ ಐತಲ್ಲ ಒಂದಿಟ. ಟೈಮ್ ಎಟ್ಟಾಗೈತಿ, ಅಂಗಡಿ ಬರೋ ಟೈಮ್ ಅಣಿದ.
ಏನ್ ಮಾಡ್ರಿ ಅಲ್ಲಿ ಮನ್ಯಾಂದ ಅಗದ ಆಗಾಕ್ ಬೇಕಾಗಿಲ್ಲನ್ರಿ?
ಏನ್ ದೊಡ್ಡ ಗಣನ್ಗಾರಿ ಕೆಲಸ ಸಿಕ್ಕಿದ ಮನ್ಯಾಗ ಒಂದ್ ಸೀರಿ ಪಡಿಕೆ ಹೋಗ್ಕೊಂಡ್ ಬರಕ್ ಇಟ್ಟೋತ್ ಮಾಡ್ತೇನ? ಏನ್ 10 ಮಂದಿ ಮಾಡ್ತಿ? ಏನ್ ಮನಗಂಡ್ ದೊಡ್ಡ ರಾಬಿಕ್ಕಿದ ನೋಡಂಗಿಲ್ಲ. ಕೂತಳ ಅಂದ್ರ ಹರ್ಯಾಗ ಯಾರು ಕೂತಳ ಅಂದ್ರ ಒಂದ್ 100 ದೋಣಸೆ ರೊಟ್ಟಿ ಮಾಡಿ ಬರ್ತಾಳ. ಹರ್ಯಾಗ ಹೊಟ್ಟೆ ಹಸ್ತಿದ್ರ ಗೊತ್ತಾಗುದಿಲ್ಲನ? ಏಸ್ ಹೊತ್ತು ತಿಂದಿರ್ಬೇಕ, 2 ಹೊತ್ತು ತಿಂದಿರ್ಬೇಕ. ಏ ದರಿದ್ರ ಹೆಂಗ್ಸ, ಕುಂಡ್ರ ಅಂಗಡ್ಯಾಗ.
ಕುಂಡ್ರತನ ಹೋಗ್ರಿ, ನಾಷ್ಟಾ ಮಾಡಿ ಬರೋರಿ ಮನಿಗ್ ಹೋಗ್ರಿ.
ಹಾ ಚಂದಾಗಿ ನೋಡ್ಕೋತ್ ಕುಂಡ್ರ ಅಂಗಡ್ಯಾಗಟ್ಟ.
ಒಂದ್ ತಾಸು ಹೆಚ್ಚು ಕಡಿಮೆ ಆದ್ರ ಹರ್ಕೊಂಡ್ ಹರ್ಕೋತೀನಾರ. ಮನ್ಯಾಂದ ಅಲ್ಲೇ ನಿಮ್ಮ ಅಪ್ಪ ಮಾಡ್ತಾನ ಮನ್ಯಾಂದ ಅಗದ.
ಕುಂಡ್ರ ಗೊತ್ತಾಕತಿ. ಆರಕ್ ಬಂದಿಲ್ಲಿ ಕುಂಡ್ರ ಬಾರ ಮಟ.
ಕುಂಡ್ರತನ ಹೋಗ್ರಿ.
ನೋಡಿಲಿ ಮಾತಿಗೆ ಮಾತು ಬೆಳ್ಸಾಕೈತಿ ಅಂದ್ರೆ ಹೆಡ್ಡಕ್ಕೆ ಮೇಲೆ ತುಳಿತ ನೀನ. ಮಾತ್ ಹೇಳಿ ಒಂದು ಒಯ್ತಾಳ ದಗದ ಬಗ್ಸಿ ಅಂದ್ರೆ ಇಲ್ಲ, ಮೈಯ ಮುಳ್ಳು ಹಾಕಿ ಆಕಿಗೆ ತಿಂದು ತಿಂದು ನೋಡ ಹಂಜಾಗೈತಿ. ಕುಂಡ್ರಲ್ಲಿ ಅಂಗಡ್ಯಾಗ ಗೊತ್ತಾಕತಿ. ದರಿದ್ರ ಹೆಂಗ್ಸ ಓದ್ ಕಿಶಂದ. ಏ ದರಿದ್ರ ಹೆಂಗ್ಸ, ಉದ್ರಿ ಅದು ಕೊಡ್ಬ್ಯಾಡ. ಉದ್ರಿ ಅದು ಕೊಟ್ಟೆ ಅಂದ್ರ ಅಂಗಡಿ ಹೋಗಿ ಗೊಂಗಡಿ ಆಕೈತಿ. ಮೊದ್ಲ ನಮ್ ಊರಾಗ ಉದ್ರಿ ಅಂದ್ರ ಒಟ್ಟು ಹಿಗ್ಗಿ ಸಾಯ್ತಾರ. ಕೊಡಾಗ ಎಣ್ಣಪ್ಪ ಅಂದ್ ಇಸ್ಕೊಂಡ್ ಹೋಕಾರ. ಈ ಊರಾಗ ಅಂಗಡಿ ಹಿಡ್ದ ಹಗರಲ್ಲ. ಏನ ಏನ್ ನಮ್ ಅಂಗಡಿಗೆ ಬಂದ್ರಾಟ ಬಿಟ್ರಾಟ, ಯಾರ ರೊಕ್ಕ ಕೊಟ್ಟಾರ ಕೊಡ.
ಹೋಗ್ರಿ, ಊಟ ಮಾಡ್ಕೊಂಡ್ ಬರೋರಿ.
ಮಾತಾಡ್ಬೇಡ, ನನಗ್ ಗೊತ್ತೈತಿ. ಅದ್ರ ಹೊಟ್ಟೆ ಹಸ್ತೈತಿ ಹೊಕ್ಕಣ್ಣ.
ಹೋಗ್ರಿ. ಹಸದಾನ ಹಸದಾನ ತಾನು ನೋಡ್ತನಗ ಪೆಟ್ಟಾರ ವ್ಯಾಪಾರ ಮಾಡ್ಯಾನ. ಅವ್ವ 10 ರೂಪಾಯಿ ಇಲ್ಲಿ ಇದಕ್ಕ 10 ಮಾತ ಖರ್ಚು ಮಾಡಿದ. ಇದ್ರ ಮೂವತ್ತಿಗೆ ಏನ್ ಹುಟ್ಟತೈತಿ? ಏನ್ 10 ಪೈಸಾ ಬಿದ್ದಿಲ್ಲ, ಹರ್ಕೊಳಕತ್ತೇನಾರ.
ಸಾಬಣ ಕೊಟ್ರ ಒಂದ.
ಏನ ಸಂತೂರ್ ಸಾಬೂನ್ ಬೇಕ್ರ, ಏನ್ ಲಕ್ಸ್ ಸಾಬೂನ್ ಬೇಕ್ರ, ಏನ ಮೈಸೂರ್ ಸ್ಯಾಂಡಲ್ ಬೇಕ್ರ, ಯಾವ್ದು ಬೇಕು ಹೇಳ್ರಿ.
ಇದ್ರಾಗ ಯಾವ್ ಚಲೋ ಐತ್ರಿ?
ಇದ್ರಾಗ ಯಾವ್ದಂದ್ರ ಸಂತೂರ್ ಸಾಬೂನ್ ಚಲೋ ಐತ್ ತಗೋರ್ಲಿ.
ಚಲೋ ಇದ್ರಿ ಅದನ್ನ ಕೊಡ್ರಿ.
ಆಯ್ತ್ ನಿಂದ್ರಿ ಹಂಗಾರ ತಗೋರಿ.
ಗಮ್ಮತ್ತೈತ್ಲ.
ಹೌದ್ರಿ.
ಎಟ್ರಿ ಇದಕ್ಕ?
ಅದಕ್ಕೆ 10 ರೂಪಾಯಿ ರೀ.
ತಗೋರಿ.
ಚಿಲ್ಲರ್ ಇಲ್ರಿ.
ಚಿಲ್ಲರ್ ಇಲ್ಲಂದ್ರೆ ಹೆಂಗ್ರಿ? ಕೊಡ್ರಿ, ನಮಗ್ ಬೇಕ ರೊಕ್ಕ.
ನಾ ಯಾರ ಎಲ್ಲಿ ಹೋಗ್ತೇನ್ರಿ, ನಾನು ನಿಮ್ಮಕಿನ ರೀ. ಯಾವ ಹರಿಯಾದ ಫಸ್ಟದ ಬೋಣಿಗೆ ನಿಮ್ದ ರೀ. ಗಿರೇಕು ಯಾವ ಬಂದಿಲ್ರಿ. ಈಗ ಬಂದು ಅಂದ್ರ ತೆಗೆದಿರ್ತೇನ್ರಿ. ನಾ ಎಲ್ಲಿ ಹೋಗಂಗಿಲ್ರಿ, ಅಂಗಡಿ ಬಿಟ್ಟು ಇಲ್ಲೇ ಇರ್ತೇನ್ರಿ.
ಹೊಳ್ಳಿ ಬಂದ ಗಪ್ಲೆ ಕೊಡ್ಬೇಕ.
ಹ್ಞೂ ರೀ, ಕೊಡ್ತೇನ್ರಿ.
ಆ?
ಹ್ಞೂ.
ಏನ್ ನಿತ್ತದಿಲ್ಲ ಗೋಟ?
ನಿಂದ್ರದ್ ಏನ್ ಮಾಡ್ತಾರಿ ಗೋಟ? ಹರಿಯಾಂದ ಅಂಗಡಿಯಾಗ ಕುಂಡಿರ್ತೀನಿ, ನಿನ್ನ ಮೋತಿಗೆ ಏನ್ ಹುಟ್ಟತೈತಿ ನೋಡ. 200 ರೂಪಾಯಿ ವ್ಯವಹಾರ ಮಾಡಿದ್ನ, ನೀ ಊಟ ಮಾಡಿ ಬರ್ಕೊಡ್ದ ನೋಡ್ದ 200.
ಏನ್ ಮಾಡ್ತಿ, ಗಿರೇಕ್ ಬರೋ ಟೈಮ್ ಐತಿ, ಮಾಡಿರ್ಬೇಕು. ಹೇಳಾಕೈತಲ್ಲ 200 ಮಾಡಿ.
ಮತ್ ಹರಿಯಾಗ ಸೂರ್ ಉದಿಯ ಕೈನ ತೆಗ್ದಿರ್ತಿಲ್ಲ ಅಂಗಡಿ.
ಹಂಗಲ್ಲ, ಒಂದ್ ದಿವ್ಸ ಸಾಕಾಯ್ತು.
ನಿನಗೇನ್ ಹುಟ್ಟತೈತಿ ಮೋತಿಗೆ? ಏನ್ ಹುಟ್ಟತೈತಿ ನಿನಗ?
ನೀನ ಬಂದು ಕುಂಡಿರ್ತ ಯಾಕೆ ಮತ್ತ ಆರಕ?
ಮನ್ಯಾಂದಾಗ ನೀ ಮಾಡ್ಕೊಂಡ ಬಂದ್ ಕುಂಡಿರ್ತಾನ.
ಆ ದೊಡ್ಡ ಗಣಪಗಾರಿ ತೆಗದಿಕ್ಕಿದ ತ್ರಿಪುರ ಸುಂದರಿದ ಏನ
ಹಾ, ಕೂತಾನ ನನ ಹೊಡ್ಕೋತ ಇಲ್ಲಿ ಅಂಗಡಿಯಾಗ.
ಅದಕ್ಕೆ ಹೇಳ್ತೇನೆ, ನಾಳೆ ನೀನ ಕೂಡ್ರತ್ತ.
ಹಾ, ನಾನ ಕುಂಡಿರ್ತಾನ. ನಿಮ್ ಮನ್ಯಾಗ ಅಲ್ಲಿ ನೋಡ್ಕೊಂಡ ಇಲ್ಲಿ ಕುಂಡಿರ್ತಾನ ಅಂಗಡಿ. ನಿನ್ನ ಮಾರ್ಗ ಏನ್ ಹುಟ್ಟತೈತಿ? ಒಂದು ನನ ಬಡ್ಕೋತ ಕೂತಾನ ಇಲ್ಲಿ. ಒಂದರ ಗಿರೇಕಿ ಬರ್ಬೇಕಲ್ಲ, ನೀವು ಹೋದ್ರ ಪಲ ಎಟ್ಟ ಬಂದು ಗಿರೇಕಿ.
ಪಾಡತ್ತಳ ಗುಣಟಿಗಟ್ ಉದ್ಯೋಗ ಮಾಡಿದಿಲ್ಲ.
ಹಾ, ಪಾಡ ಆತ. ಹ್ಮ್, ಚಲೋ ಆಗೈತಿ ಯಾವಾರ. ನಿಮ್ಮಂತಾರ ಕೂತ್ರ ಆತ ಹೊಸೂತ್ ಯಾರಿಗೂ ಉದ್ರಿ ಕೊಡಂಗಿಲ್ಲ.
ಉದ್ರಿ ಅದು ಕೊಟ್ಟದಿವ. ಏನ್ ಹೇಳಕ್ ಬರುದಿಲ್ಲ ಹೆಂಗಸದಿಂದ.
ನಿನ್ನ ಮಾಡ್ಯದೇ ನಾನು.
ಅಲ್ಲಿ ಕಿಸ್ಕೊತ್ ಕುಂತಿರ್ತಿ, ಹುಡುಗರು ಅಟ್ಟ ತಿಂದ್ ಹೋಗಿರ್ತಾವ ಮಾಡಿ ನೋಡ್ನ್ಯ.
ಹಾ ಹ್ಞೂ, ನನ್ ಕಣ್ಣ ಕಾಣಾಕಿಲ್ಲ ನೋಡ್, ಹುಡುಗರು ತಿಂದ್ ಹೋದು.
ಆ ಕಣ್ಣ ಕಣ್ಣಿಟ್ಟು ವ್ಯಾಪಾರ ಮಾಡಕಿನ ಮನಗಡ ಕಣ್ಣಿದ್ದಕಿನ ಕುಂಡ್ರ ಕೂತ್ ವ್ಯಾಪಾರ ಮಾಡೋ ಒಂದಿಟ ದಗದೈತಿ. ನೀ ಕೂತ್ರ ಉದ್ಯೋಗ ಆಕೈತೆ, ನಾನ್ ಹೇಳತಿ. ಒಂದಿಟ ಅಲ್ಲಿ ದೋಸ್ತಗ್ ಭೇಟಿ ಆಗಿ ಬರೋದು ರೊಕ್ಕದ ಯಾವರತಿ ನೋಡ್ಕೋತ್ ಕುಂಡ್ರ.
ಹಾ, ಹೋಗ್ಲಗ್ ಬಾ.
ಇನ್ನೊಂದ್ 200 ಮಾಡಿ ಬರೋಟ್ಗೆ.
ಹಾ, ಮಾಡ್ತಾನ ಹೋಗ, ಲಗುಚ್ ಬಾ ನೋಡ.
ಹಾ ಬರ್ತಾನಳ.
ಹಾ.
ಕಲ್ಲು ಉಗ್ದಂಗ ಅತ್ತ ಹೋಗ್ಬಿಟ್ಟಾನ ನೋಡು, ಒಂದ್ ಯಾವಾಗ ಹೋಗ್ಯಾನ ಇನ್ನ ಆದ್ರೂ ಬರ್ವಾಲ. ಇನ್ ಉಗ್ಯಾನ ಯಾವಾಗ ಒಣಗ್ತಾವೋ ಯಾವಾಗ ಇಲ್ಲೋ, ಒಂದೀಟ್ ವಿಚಾರ ಇದ್ದಳ ಅವಂಗ. ಎತ್ತಾಗ ಹೊಕ್ಕಾನ ಆ ಕಡೆನ. ಏನು ಒಟ್ಟ ಸಾಕಾಗೈತೆ ಅವ್ನ ಸಂಬಂಧ. ಬರ್ಲಿ ಅವ, ಎಟ್ಟೋತಿ ಬರ್ತಾನ ಬರ್ಲಿ. ಬಂದಿಂದ ಉಗ್ಯಾನ್ ಉಗಿ ಅಂತ ಹೇಳಿಲ್ಲ ಅವ, ಅವಾಗ ಐತೆ ಅವ್ನ್ ನೋಡಕ್ಕೆತ್ತ.
ಆ ತಗೋ ಸಾಬಣ ಕೊಟ್ಟಾಳ ನೋಡಿ ಇಲ್ಲಿ.
ಸಾಬೂನ್
ಸಾಬೂನಲ್ಲದ ಮತ್ತೇನ ತಾರ ಅದಕ್ಕ? ಆ ಸಾಬಣ ಅತ್ತ.
ಇದನ್ನ ಎದಕ್ ತಂದಾರ? ಎಲ್ಲಿ ಹಚ್ಕೊಳಕ್ ತಂದಾರೆ? ನಾ ಏನ್ ಹೇಳಿ ನಿಮಗ?
ಸಾಬಣ ಮತ್ತೇನ ತಾರ ಅದಕ್ಕ? ಅದಕ್ಕ ಸಾಬಣ.
ಅಯ್ಯೋ ಅರುಗೇಡಿ, ಹಳೆ ಅರುಗೇಡಿ, ಸಾಬೂನ ಗೊತ್ತೈತ್ ನನಗೂ. ಇದ ಮೈಗ್ ಹಚ್ಕೊಂಡ್ ಜಳಕ ಮಾಡ್ದೈತಿ, ಅರಿಬ್ ಹಚ್ಚು ತಗೊಂಬಾ ಅಂತ ಹೇಳೇನಿ.
ಸಾಬಣ ತಗೊಂಬ ಅಂದಿ, ಸಾಬಣ ಕೇಳಿ ಅವ್ರು ಕೊಟ್ರು ತಗೊಂಡ್ ಬನ್ನಿ.
ಅದ ಗೊತ್ತೈತಿ, ಹೇಳಿದಟ್ಟ ಗೊತ್ತೈತಿ. ಯಾವ್ ತರ್ದು ಯಾವ್ದ್ ಬಿಡ್ದು ವಿಚಾರ ಇಲ್ಲ ನಿನಗ. ಈಗ ತಂದಡಿ ಇರೋದಾಕ ಇದಕ್ಕ 10 ರೂಪಾಯಿ ಐತಿ ಇದ್ರ ರೇಟ್. ಉಳ್ದದ್ ರೊಕ್ಕ ಹೋಯ್ತಾ 100 ನೋಟ್ ಕೊಟ್ಟೆ ನಿನ್ ಕೈಯಾಗ.
ಆಕಿನ ಪೈಲ ನಾನ ಮಾಡೇನತ್ತ.
ಆ ಏನ್ ಮಾಡಿದಕಿನ ಪೈಲ್ ಏನ್ ಮಾಡಿ ಬಂದಕಿನ?
ಅಕ್ಕಿನೇನ ಮಾಡ್ಲಿ, ಅಕ್ಕಿ ದಿನ ಅಂಗಡಿಯಾಗ ಬಾಣಿ ಆಗಿಲ್ಲತ್ತ ಕೊಟ್ಟಿಲ್ಲ ಅಕ್ಕಿ.
ಸುಳ್ಳು ಹೇಳತ್ತಾರ ನೀವ. ಹಾ, ನೀವ ಇಮಲ ಎಲಿ ತಿಂದ ಆಗಿ ಮಾಡ್ಕೊಂಡ್ ಬಂದರಿ, ನೀನು ರೊಕ್ಕ ಹೆಂಗ್ ಹೊಳ್ ಕೊಡ್ಲಿ ಅಂತ ಹೇಳಿ ಬಾಣಿಗಾಗಿಲ್ಲ ಇದನ್ನಾಗಿಲ್ಲ ಅಂತ ಸುಳ್ಳು ಹೇಳತ್ತರಿ. ಸುಮ್ ಸರಟ ರೊಕ್ಕ.
ಏಯ್ ನಾ ಯಾಕೆ ಸುಳ್ಳು ಹೇಳಿ?
ಹಾ,
ಕೊಟ್ಟಿಲ್ಲ ಅಂತ ಹೇಳಕತ್ತೇನಿ. ಮತ್ತು ಬರೇ ಒಂದ್ ಯಾವಾಗಾರ ಇಮಲ್ ತಿಂದಿದ ಅದನ್ನ ಇಟ್ಟು ಗುಡ್ಡದಂಗ ಬಾಯ್ ಮಾಡ್ತೇನ?
ಯಾವಕ್ಕೆ ಆಕಿ ಈಕಿ ಏನತ್ತದಿ ಯಾವಕಿ ಅದನ್ನ ಹೇಳ.
ಆಕಿ ನಾನು ನಿಮ್ಮಕ್ಕೆದನಿ ಎಲ್ಲಿ ಹೊಕ್ಕಾವು ಅಂದ್ರು, ಅದಕ್ಕೆ ಬಿಟ್ಟು ಬನ್ನಿ.
ಆ ನಿಮ್ಮಕ್ಕಿ ಯಾವಕ್ಕೆ ಆಕಿ ಬೋಸಡಿ? ಆ ಸಂತಿ ಕಳ್ಸಾಗೊಮ್ಮೆ ಎಷ್ಟು 1000 ರೂಪಾಯಿ ಹೋದ್ರುನು ರೊಕ್ಕ ಇಲ್ಲತ್ತ ಬರ್ತಿ, 500 ಹೋದ್ರು ರೊಕ್ಕ ಇಲ್ಲತ್ತ ಬರ್ತಿ. ಆಕಿ ಹೆಣಕ ಬಡಿಯತೈತೆ ನಾ ಬಿದ್ದಾಡ್ಗೆ. ಆ ಬಿಡಂಗಿಲ್ಲ ಆಕಿನ ಬಿದ್ದಾಡಿನ ಬೋಸಡಿನ ಹಿಡಿದ ತಲೆ ಬೋಳ್ಸಿ ಬರ್ತೀನಿ ಆಕಿ ಯಾವಕಿ ನೋಡ್ತೀನಿ ನಾನು.
ಏ ಯಾವಾಗ ಕೊಟ್ಟಿನಿ ಸಂತಿಗೆ ರೊಕ್ಕ 1000 ಗಂಟ್ಲೆ?
ಹಾ, ಬಿಡಂಗ ಇಲ್ಲಿ ನೋಡಕತ್ತ ತಲೆ ಖರ್ಚು ಮಾಡಿ ನಾನು ಹಾಕತ್ತೇನೆ.
ಓಣ್ಯಾಗ ಬಾಯ್ ಮಾಡಬೇಡ, ಹೋಗ್ಬೇಡ ಅಲ್ಲಿ.
ಹಾ,
ಆ ಹೆಣ್ಮಕ್ಳಿಗೆ ಹೇಳಿನ ಮೊದಲ ರೊಕ್ಕ ಕೊಡುವ ಅಣ್ಣ ಅಂತ ಆಕೆ ಕೊಡ್ಲಿದ್ದಿದ್ದು ಏನ್ ಮಾಡ್ತೈತಿ ಆಂಬಲ್ ದರಿದ್ರ ಹೆಂಗ್ಸ.
ಅದಕ್ಕ ರೊಕ್ಕ ಮನಿಗೆ ತರುವಲ್ಲ ಅವ್ನ ರೊಕ್ಕ. ಆಕಿ ಹೆಣಕ ಬಿಡ್ಯಾಕತ್ತಾನ, ಬಿಡಂಗಲ್ಲ ಆಕಿನ ಬಿದ್ದಾಡಿನ ಹಿಡಿದು ತಲೆನ ಬೋಳ್ಸ್ನ ಆಕಿನ ಎಳ್ಕೊಂಡ್ ಬರ್ತನ ಆಕಿನ ನೋಡಕೆತ್ತ ಆಕಿನ. ಹಾ, ಮಜಾ ನಡ್ಸ್ಯಾರ ಆಕಿ ಈಕಿ ಅಂತ ಹೇಳಿ. ಆ 100 ನೋಟ್ ಯಾಕೆ ಇಟ್ಕೊಂಡಿನಿ? ಯಾಕ ರೊಕ್ಕ ಇಟ್ಕೊಳಕ್ ನೀ ಏನ್ ಸಂಬಂಧ?
ಏನಾಯ್ತು?
ನಿನ್ ಸಂತೆ ತಟ್ಟು ಇಟ್ಕೋಬೇಕ, ಉಳ್ದ ಚಿಲ್ಲರ್ ಕೊಟ್ಟು ಕಳ್ಸ್ಬೇಕ. ಎದ್ರ ಸಂಬಂಧ ಇಟ್ಕೊಂಡಿ?
ಎದುರು ಎಲ್ಲಿ ರೊಕ್ಕ ಎಲ್ಲಿ ಇಟ್ಕೊಂಡನ್ಯ?
ಆ ನನ್ ಗಂಡ ಬಂದಿಲ್ಲ ಅಂಗಡಿಗೆ.
ಹಾ, ಎದಕ್ ಮಾತಾಡತ್ತೇನಿ? ಯಾವ ನಿನ್ ಗಂಡ? ನನ್ನ 100 ಮಂದಿ ಬರ್ತಾರು, 100 ಮಂದಿ ಹೋಗ್ತಾರು. ಯಾವ ನೆನ್ಪಿಟ್ಕೊಂಡೆ?
ಎಲ್ಲಾರ್ದು ನೆನಪಿಟ್ಕೋ ಅಂತ ಹೇಳತ್ತಿಲ್ಲ. ಬಿದ್ದಾಡಿ ಹಳೆ ಬಿದ್ದಾಡಿ ನನಗ ಮತ್ತ ಎದುರು ಮಾತಾಡಕತ್ತೇದಿ. ನಿನ್ ಕೈಯಾಗ 100 ನೋಟ್ ಯಾವ ಕೊಟ್ಲ? ಆ ಎಲ್ಲಾರ್ದು ಇಟ್ಕೊಲಿಕ ಬಿಟ್ಟಿ 100 ರೂಪಾಯಿ ಕೊಟ್ಟಂದ್ರ ನೆನಪೈತೇನ? ಅದನ್ನ ಕೇಳಾಕ್ತೇನಿ, ಅದನ್ನ ತಾ ರೊಕ್ಕ ತಗೋ ನಿನ್ ಸಾಬಣ.
ಏಯ್, 100 ಕೊಡ್ತಾರು, 500 ಕೊಡ್ತಾರ. ಅವನ್ ಹೆಸರು ಹೇಳಿ, ಯಾವ ಕೊಟ್ಟಾವ 100 ರೂಪಾಯಿ.
ಏ ಕಸ್ಮಲ್ ಹೆಂಗ್ಸ ಹೆಸರು ಹೇಳು ಇದನ್ ಹೇಳು ಅಂತ 1000 ಮಂದಿ ಯಾಕೆ ಬರೋರಕ್ಕ, 20 ಮಂದಿ ಬರೋರಕ್ಕ, ಎಷ್ಟ್ ಬಂದ್ರ ನನಗೇನ್ ಮಾಡ್ದತಿ? ಅವ್ನ ಹೆಸರು ಹೇಳಂಗಿಲ್ಲ. ನೀನ್ ಎಳ್ಕೊಂಡ್ ಹೊಕ್ಕೊಂಡು ತೋರಿಸ್ತಾನ ಬಾ ಅಲ್ಲೇ, ಬಾ ಬಾ ಅಲ್ಲೇ ಬಾ, ಅಲ್ಲೇ ಕೂಣ ಹಿಡಿಕ ಬಾ.
ಏಯ್, ಹಿಡಿಬೇಡ ನನ್ನ ಸರಿ
ಬಿದ್ದಾಡಿ ಹಳೆ ಬಿದ್ದಾಡಿ ಬಾ ಅಲ್ಲೇ ಬಾ
ಬಿಡ. ಏನ್ ಬಿಡ ಹೇಳಾಕತ್ತಿ ನೀನು?
ಬಾ ತೋರಿಸ್ತಾನ ಬಾ ಅಲ್ಲಿ ಬಾ ಅಂತ
ಏಯ್, ಜಿಪ್ರಿ ಬಿಡ,
ಏ ದೌಳಕಿನ,
ಹೇಳಾಕ ನಡಿ ನಡಿ.
ಹೇಳಾಕತ್ತಿ ನೀನು.
ಏ ದೌಳಕಿನ, ಬಿಡ ಬಿಡ.
ಜಿಪ್ರಿ
ಯಾರ್ ಜಿಗಾಡತ್ತಿದಿ?
ಆ
ಎದಕ್ ಜಿಗಾಡತ್ತಿದಿ? ಹಂಗ ನಾನು ಹೇಳ್ತೀನ,
ಬಂದ ರೊಕ್ಕ ಎಲ್ಲ ಇಟ್ಕೊಂಡ್ ಕುಂದಿರ್ತಾಳೆ. ಎದಕ್ ಜಗ್ಗಾಡ್ತೇನೆ ಹೇಳ್ತೀರ?
ಬಾಯಿ ಹಿಡ್ತಿತ್ತು ಮಾತಾಡ.
ನೀ ಮಾತಾಡ.
ಬಿಡ್ಬೇಡ. ಏಯ್, ನನ್ ಗಂಡ.
ಹಾ, ಬಿಡಂಗ ಇಲ್ಲ ಮನ.
ಏ ದೌಳಕಿನ,
ನಡಿ ಅಲ್ಲಿ ತೋರಿಸ್ತಾನ ನಡಿ.
ಏ ಬಿಡ. ಏನು ಏನು ಬಾಳ ಮಾತಾಡತ್ತೆ ಯಾಕ?
ಏಯ್ ಗಪ್ನಿ ಹೆಚ್ಚ ಮಾತಾಡ್ಬೇಡ ಸರಿ. ನಡಿ, ನಿನ್ ಹೆಂಡತಿದ ಗತಿ ನನ್ನ ಗತಿ ಏನ ಮಾಡ್ದು ಸುಮ್ನೆ ನಿಂದ್ರ.
ಏನಾಗೈತೆ ಹೇಳ್ಯಾರ ಹೇಳ.
ಏನ್ ಬಂದ್ ಬಂದ್ ಬಾಡಿಗೆ ಮಾಡ್ತೈತಿ, ಏನಾಗೈತೆ ಅದ್ ಬೇಕಲ್ಲ?
ಸರಿ ಕೈ ಹಿಡಿತಾರ.
ಆ ದಬಾಣಿಕೆ, ನಾ ದಬಾಣಿಕೆ ಮಾಡ್ತೇನೆ ನಿನ್ ಹೆಂಡತಿ ಮೇಲ. ಆಕೆ ಏನ್ ಮಾಡ್ಯಾಳು ಏನಿಲ್ಲ ವಿಚಾರ ಮಾಡಿದೇನ, ಮತ್ ನನ್ ಮೇಲ ಬಡಬಡಕ್ ಬರತೈತಿ. ಸೂರ ಹಳೆ ಸೂರ, ನೀನು ಹೆಂಡತಿಗ್ ಬುದ್ಧಿ ಕಲಸ.
ಏ ದೌಳಕಿನ, ಯಾರ ಮೇಲೆ ದಬಾಣಿಕೆ ಮಾಡಿದಾಗ ನನ್ನ ಹೆಂಡತಿ ಮೇಲೆ ನನ್ನ ಮೇಲೆ ದಬಾಣಿಕೆ ಮಾಡಿದ ಜುಪ್ರಿ ಹಾಗೆ ನೀನು ಯಾರಿಗ್ ಮಾತಾಡತ್ತಿದಿ?
ಹಾ ಹಾರಾಡ್ತಾವ ಜುಪ್ರಿ, ಯಾರು ಹಾರಾಡ್ತಾವ ಯಾರು ಬಿಡ್ತಾವ ಗೊತ್ತಾಕತಿ. ಬಾ ಮೊದಲು ಬಾ ಅಲ್ಲಿ, ನಡಿ ನಡಿ.
ಎಲ್ಲ ಬಿಟ್ಟು ಮಾತಾಡಿ. ಏ ದೌಳಕಿನ ಬಿಟ್ಟು ಮಾತಾಡಿ, ಎದಕ್ಕ ಏನ್ ಹಂಗ ತಿರುಗಾಡತ್ತಿದಿ?
ಹಾ ನಡಿ ನಡಿ, ಅದ್ರಲ್ಲೇ ಬಿಡಂಗಿಲ್ಲ ನಡಿ ನೀನು.
ಏ ದೌಳಕಿನ ನಿಂದ್ರಿಲ್ಲಿ, ಏನ್ ಕಸ್ಮಲ್ ಹೆಂಗ್ ಸುದೈತಿ ಅತನ?
ಹಾ ಏನಪ್ಪ ಏನ ನನಗ ಕಸಬಲ್ ಹಾಕ್ಸತೇನ?
ಆ
ಬಾಯ್ ಹಿಡ್ದು ತಿನ್ಕೊಂಡು ಮಾತಾಡ. ನೀನು ಬ್ಯಾರೆ ನಾದಿತ್ತು ಮತ್ ಹೇಳ್ತಾನ ನಡಿ ನಿಮ್ ಮುಂದ.
ಏನ ಗಂಡಸರ ಮೇಲ ಏನ್ ಬ್ಯಾರೆ ಆಕತಿ?
ಹಾ ನಡಿ.
ಎದಕ್ ಲೋಕಶಾಡಿ ಬೇಡ, ಎಲ್ಲಿ ಹೋಗ ಬರ್ತತಿ, ಎದಕ್ ಹೊಡೆಯೋದು ಮಸೂಡಿಗೆ, ಎಲ್ಲಿ ಬಾ ಅಂದಲ್ಲಿ ಬರ್ತತಿ ನನಗ್.
ಯಾಕೆ ಯಾರು ಹೊಡಿತಿ? ಮೊದಲ್ ನಿನ್ ಹೇಳ್ತಾರ ಹೊಡಿ, ಆಮೇಲೆ ತಾ ಹೊಡಿಯಕೆತ್ತ.
ಹಾ, ನಿಂತ ಹೆಂಗಸರ್ ಇದ್ರ ಆತ್ಲ.
ಹಾ ಜಿಗ್ದಾಡ್ಬೇಡ ನನ್ ಮ್ಯಾಲ. ಬಾ ಬಾ ಅಲ್ಲಿ ಗಬ್ರು ಬಾ, ಹಳೆ ಗಬ್ರು ನಡಿವ.
ಹಾ, ನನಗ್ ಕೈಯದು ಮಾಡಕ್ ಹೋಗ್ಬೇಡಿ. ಹಾ ಹಕ ನಿನ್ನಂತ ಹೆಂಗಸರ್.
ಯಾರ್ಯಾರ ತಲೆ ಕಟ್ಸಿರ್ತೇನಿ.
ಹಾ, ನೀ ಕೆಡ್ಸಿ ಗಂಡಸರ್ ಮೇಲೆ ಹಾರಾಡಕತ್ತೀರಿ.
ಹಾ 500 ನೋಟ್ ಹೋದ್ರು ಗಪ್ಪ, 1000 ಹೋದ್ರು ಗಪ್ಪ, ಎಲ್ಲ ಅಂಗಡಿಯಾಗ ಬಿಟ್ಟು ಬಿಟ್ಟು ಬರತ್ತೇನ ಅಲ್ಲಿ.
ಹಾ, ಬಿಟ್ಟಿರ್ಬೇಕ ಬಾಳ ದೊಡ್ಡ.
ಹಾ ಅಲ್ಲಿ ತಲೆ ಕೆಟ್ಟ ಇಂದ ಹೋಗ್ಯಾನ ಅಲ್ಲಿ ಅಂಗಡಿ ತನ.
ಹಾ, ಹೋಗಲ್ಲ ಕಲಿ.
ಹಾ
ಬಾಯಿ ಮುಚ್ಕೊಂಡ್ ಸುಮ್ಮನೆ ನಡಿತ್ಯಾ ಏನ ಹಿಂಗ ಚೀರಾಡ್ಕೊತ ಉರ್ಕಾಡ್ಕೊತ ಹೋಗ್ಬೇಕತ್ತೀಯ?
ಮತ್ತ ಅಕ್ಕಿಗೆ ಬಾಯಿ ಮುತ್ತೇನ ಮಾಡುದಲ್ಲ ಮಾಡಿ ಕಿಸದ. ಆ
ನಾ ಏನ್ ಮಾಡ್ಯಾನ್ರಿ? ನನ್ನ ಯಾಕೆ ಬಿಡತ್ತೀರಿ ನೀವು?
ನಾ ಏನ್ ಮಾಡೇನಿ ಅಂತೀಯ ಮತ್ತ? ಆಕಿ ಬಂದ ಊರಾಗ ನಿನ್ನ ಜುಪ್ರಿ ಹಿಡ್ಕೊಂಡ್ ಬರಾಕ್ತಾಳ. ಆಗ ಆಕಿ ಜುಪ್ರಿ ಹಿಡ್ದು ತಿರುಗಿ ಬಡಿಬೇಕಾಗಿತ್ತು.
ನಾ ಏನು ತಪ್ಪು ಕೆಲಸ ಮಾಡ್ಯಾನ್ರಿ? ನನ್ನ ಯಾಕೆ
ತಪ್ಪು ಮಾಡ್ಲಿ ಅಂದ್ರೆ ಆಕಿ ಜುಪ್ರಿ ಹಿಡಿದು ಎಳ್ಕೊಂಡ್ ಹೋಗ್ಬೇಕಾಗಿತ್ತ.
ಯಪ್ಪ ಗಪ್ಪ ಬಡಿಬೇಡ ಅಲ್ಲಿ ಏನ್
ಏ ದೌ ಆಕಿನ ಸುಮ್ಮನೆ ನಾನು ಹೆಂಡತಿ ನಾ ಬಿಡಾತೀನಿ. ಒಬ್ರು ಇಟ್ಟ ಇರ್ತೈತಿ ಅಡಿಕೆ.
ಬಡಿಬೇಡ, ಒಂದ್ ದೊಡ್ಡ ಕೊಡ್ಲಿಕ್ಕೆ ಒಂದ್ ರುಂಡ ಹಾರಿಸ.
ಹಾ, ರುಂಡ ಹಾಸುದಲ್ಲ, ಕುತ್ತಿಗೆ ಹೆಚ್ಚಿಕೊಂಡು ಹೋಗಂಗಿಲ್ಲ.
ಹಾ ಹಾ
ಒಂದ್ ತಾಸ ಅಂಗಡಿಯಾಗ ಕುಣಿಸಿ ನಮ್ಮನೆ ದನಿಗೆ ಹಿಡಿಸ್ಕೊಟ್ಟದಿ.
ನಡಿ ಅಲ್ಲಿ.
ನಾ ಏನ್ ಗಲೀಜು ಮಾಡ್ಯಾನ್ರಿ? ಯಾಕೆ ನಂಗೆ ಚೀರಾಡ್ಕೊತ ಬಂದಾಳು?
ಹಾ ನಡಿ ನಡ್ರಿ ಅಲ್ಲಿ.
ಮತ್ ಯಾಕೆ ನಿನ್ನ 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 ನಡಿ. ಏ ಎಲ್ಲಿ ನಡೆಯ, ಎಲ್ಲಿ ಕೇಳ್ತಾವ ನಮ್ಮ ನಿಮ್ಮಂತ ಕಸಬರಿ ಹೆಂಗಸರು ಒಂದೊಂದು ಮಾಡಂಗಲ್ಲ.
ಬಾ ಬಾರಪ್ಪ. ಹಾ ಬರ್ರಿ. ಕಸಬಾರಿಗೆ ಗಿಸಬಾರಿಗೆ ಅಂತಂದ್ರ ಪಾಡ ಬಳಕಿಲ್ಲ ಹೇಳ್ತಾರ ಮತ್ತ.
ನಿನಗ ಮಾತಾಡತ್ತಿಲ್ಲ, ನಾನು ಹೆಂಡತಿಗೆ ಮಾತಾಡತ್ತೆ, ನೀ ಮಾತಾಡ್ಬೇಡ ನನಗ.
ಹಾ ನಿನ್ ಹೆಂಡತಿಗೆ ದುನಿಯಾ ಮಾತಾಡ.
ಯಾಕೆ ತಪ್ಪ?
ಎಲ್ಲಿ ಹೋಗ್ತಾಳ ನೋಡುನು.
ಬರ್ರಿ ಇಲ್ಲಿ ಹೊರಗ ಅದಾರಿಲ್ಲ ಮನ್ಯಾಗ. ಹಾ ಬರ್ರಿ ಇಲ್ಲಿ ಕರ್ಕೊಂಡ್ ಬಂದಾರಕಿನ.
ಏಕೆ ಯಾಕೆ ಅನ್ಬೇಡಿ.
ಹಾ ಗಪ್ ಬಾಯ್ ಮುಚ್ಕೊಂಡ್ ನಿಂದ್ರಪ್ಪ ನೀ.
ಹಾ
ಏ ಏನ್ ಬಾಯಿದೆ? ಹಾ, ಅಕಿನ ಕರ್ಕೊಂಡ್ ಬಂದಿ?
ಏನ್ ಬಾಯಿ ನೀ ಏನ್ ಮಾಡಿದಿ ಏನಿಲ್ಲ ಗೊತ್ತಾಗ್ಬೇಕಿಲ್ಲ ನಿನಗ. ಹಾ 100 ರೂಪಾಯಿ ಕೊಟ್ಟು ಕಳ್ಸೇನಿ ಹಂಗ ಅಲ್ಲ.
ಅಲ್ಲ, 100 ರೂಪಾಯಿಗೆ ಅಕಿನ ಕರ್ಕೊಂಡ್ ಬಂದಿಲ್ಲ.
ಹಾ, ಹೇಳಕತ್ತ ನಿನ್ ಹೆಂಡತಿ 1500 ಕೊಟ್ಟದ ನನ್ನ ಅಂಗಡಿಗೆ ಬರ್ದಾಳತ್ತ.
ಹಾ ಬರ್ದಾನ
ಎದಕ್ಕ ಏನ ನನ್ನ ಹೆಂಡತಿ ನಾವು ಓಣ್ಯಾಗ ಜುಪ್ರಿ ಹಿಡ್ಕೊಂಡ್ ಬರ್ತಾ ತಿಂಡಿ ಅಲ್ಲ ನನಗಿಲ್ಲ.
ಏಯ್, ತಿಂಡಿ ಪಂಡಿ ಮಾತಾಡಬೇಡ, ನನ್ನ ಹೆಂಡತಿ.
ಏ ನೀ ಮಿಡಲ್ ಬರ್ಬೇಡ, ಏನ್ರ ನಿಮ್ಮ ತಿಂಡಿ ಇತ್ತಂದ್ರ ಬರ್ರಿ. ಈಕೇನ್ ತೋಟ ಈ ಪುಡಾರಿ ನನ್ನ ಊರಾಗ ಬಂದು ಓಣ್ಯಾಗ ಎಳ್ಕೊಂಡ್ ಬರ್ತಾಳ ನೋಡಿಲಿ. ಹೆಂತಾಕಿನ ಬಾಳ ಮಂದಿ ನೋಡ್ತಾನ.
ನೋಡ್ರಿ ಹೆಂಗ್ ಮಾತಾಡ್ತಾರ ಮತ್ ನಮಗ.
ನಿನ್ನಂತ ಅವ್ರು 100 ಮಂದಿ 100 ಮಂದಿ ಹೋಗ್ತಾರೆ.
ಏ 100 ಮಂದಿ ಹೋಗೋರಕ್ಕ ಬರುವಾರಕ್ಕ ನನ್ನ ಹೆಂಡತಿಗೆಲ್ಲರ ಬಾಸ್ಗಳ ಮಾತಾಡಿದ್ರೆ ಬಾಯಾಗಿನ ಹಳ್ಳ ಉದುರಿಸ್ತಾನೆ.
ಹಾ
ಹಾಗಾಕೋ ನಿನ್ನ ಗಟ್ಟ ಹಾಲು ಉದ್ಸ ಕೈ ಕೊಟ್ಟಾನ ಭಗವಾನ್, ನಮಗೂ ಕೈ ಕೊಟ್ಟಾನ, ನಾವು ಹಾಲು ಉದುರ್ಸ್ತಾನೆ.
ಏ
ಏನಾಗೈತಿ ಎದಕ್ಕ ಕೇಳ್ರಿ ಹೇಳುವ ಅಂತದ್ ಏನಾಗೈತಿ ಹೇಳ್ರಿ.
ಇವು ಜಗಳಾಡಿ ಸತ್ತ ಹೋಗ್ಕೊ ನನಗೆ ಗೊತ್ತಾಗೈತಿ. ಜಗಳಾಡಕತ್ತೀರಿ ಹೇಳ್ರಿ ಹೇಳ್ರಿ ಅಂದಿಟ್ಟು.
ಅದರಿ ಅಲ್ಲೋ ನನ್ ಹೇತಿ ಅಂಗಡ್ಯಾಗ ಕೂತೈತಿ, ಅಂಗಡ್ಯಾಗ ಕೂತದ ಹೆಣ್ಮಗಳ ಬಂದಿಕ್ಕಿ ಜುಪ್ರಿ ಹಿಡ್ಕೊಂಡ್ ಹೇಳ್ಕೊಂಡ್ ಬರ್ತಾಳ.
ತಿಂಡಿ ಬಂಗಾರ
ಹೌದು ನೋಡ ಅಣ್ಣ, ಒಮ್ಮೆ 1000 ಕೊಟ್ಟು ಕಳ್ಸೀನಿ, 1 ರೂಪಾಯಿ ಹೊಯ್ ತರ್ಲಿಲ್ಲ. ಒಮ್ಮೆ 500 ಕೊಟ್ಟು ಕಳ್ಸೀನಿ, ಅದ್ರಾಗ 1 ರೂಪಾಯಿ ಹೊಯ್ ತರ್ಲಿಲ್ಲ. ಇಂದ 100 ನೋಟ್ ಕೊಟ್ಟು ಕಳ್ಸೇನಿ. ಒಂದ್ ಸಾಬ್ನ ತಗೊಂಡ 100 ರೂಪಾಯಿ ಎಲ್ಲ ಅಲ್ಲೇ ಅಂಗಡಿಯಾಗ ಇಟ್ಟು ಬಂದ, ನಾ ಏನ್ ತಿಳ್ಕೊಬೇಕು?
ಅಂಗಡ್ಯಾಗ ಇರ್ತದ ರೊಕ್ಕ ಬಂದದಲ್ಲ. ಏ 1500 ನನ್ನ ಅಂಗಡಿಯಾಗ ನಿನ್ ರೊಕ್ಕ ಯಾಕೋ? ಏನ್ ಮಾತಾಡಕತ್ತ ನಿನ್ ಹೇತಿ?
ಏಯ್, ನಿನ್ ಏನ್ ಅನ್ಬೇಕು ನನಗ? ನಾ ನಿಮ್ಮಕ್ಕದನಿ, ಇಲ್ಲೇ ಬಿಟ್ಟು ಹೋಗ್ರಿ ಅಂದಳು.
ಹಾ ಏ ಏನಂದಿ ನೀ? ಅವ್ರಕ್ಕಿ ಮತ್ತ ನಾ ಯಾರ ನಡ್ಬಾರ್ಕ ನಾ ಕರಡಿ ಆರ್ಸವಣ ಕಡ್ಡಿ ಆರ್ಸವ?
ಹಾ,
ಏನ್ ಹೇಳಕತ್ತ ನೋಡ, ಹೋಗ ಅವ್ರ ಮನಿಗೆ ಹಂಗಂದ್ರ ನಿಮ್ಮಕ್ಕಿ.
ಎದಕ್ ಎದಕ್ ಜುಪ್ರಿ ಹಿಡ್ದು ಎಳ್ಕೊಂಡ್ ಬನ್ನಿ?
ಹಾ ಇನ್ನು ನೀ ಮಾತಾಡಕ್ ಹೋಗ್ಬೇಡ ಹೆಣ್ಮಗಳ.
ಎದಕ್ಕ? ಹಾ,
ನೋಡಿಲಿ, ಅವಂಗ ನಿನಗೆ ಏನ್ ಸಂಬಂಧ? ಆ ಅವ ಬಂದಾಗ 500 1000 ಎದಕ್ ರೊಕ್ಕ ಕೊಟ್ಟು ಹೋಗಿದ್ ನಿನಗ?
ಏನ್
ಆ ಅಂಗಡ್ಯಾಗ ಅದಕ್ಕ ನಾ 200 ಮಾಡಿ 300 ಮಾಡಿ ಅಂತ ಹೇಳ್ತಿದ್ದೇನೆ ಬವ್ವಾರ ಬಸ್ ನಿಂಗೆ.
ಕೇಳಲ್ಲಿ
ಏ, ನಾ ಯಾವತ್ತು ಕೊಟ್ಟಿಲ್ಲ ಆಕಿಗೆ, ಇವತ್ತ ಕೊಟ್ಟೇನ್ರ ಅಕ್ಕ.
ನೀ ಇವತ್ತರ ಕೊಡಾಕ ಏನ್ ಕಾರಣ? ಎದಕ್ ಕೊಟ್ಟು ನಾನು ಹೆಂಡತಿಗೆ ಏನ್ ಸಂತಿದ್ದು ಒಂದು ಅಡ್ಡ ಕೊಡ್ಬೇಕಾಗಿತ್ಲ?
ಏ, ನಾ ಕೊಡತ್ ಹೇಳು, ಅದಕ್ಕ ಅಂದ್ಳಾಕಿ ನಾ ನಿಮ್ಮಕ್ಕಿ ಅಂದಳು, ಬಿಟ್ಟು ಬನ್ನಿ.
ಹಾ ಅವ್ರ
ನೋಡಿ.
ಏ ಬಡಿಬೇಡ ಬಡಿಬೇಡ,
ಒದ್ದೆ ಅಂದನ ಕಟ್ಟಬಾಯಿ ಮಗ. ಅಂಗಡಿಗೆ ಬಂದವ್ರ ಅಣ್ಣ ತಂಗಿ ಅಂತಿರ್ಬೇಕ. ನಿನ್ನ ಹಂಗಿಲ್ಲ ತಿಳ್ಕೊಂಡ್ ಹೆಂಗ್ಸ ಮನಿ ಎಲ್ಲ ಮಸೂತಿ ಮಾಡಿಟ್ಲೆ. ಊರಾಗ ನನ್ನ ಕಿಮ್ಮತ್ತಿತ್ತು, ಎಲ್ಲ ಕಿಮ್ಮತ್ ಕಾದಿತ್ ನೋಡ.
ಹಾ, ಅದಕ್ಕ ಜುಪ್ರಿ ಹಿಡ್ದು ಎಳ್ಕೊಂಡ್ ಬನ್ನಿ. ಓಣ್ಯಾಗ ಓಣ್ಯಾಗ ಎದಕ್ ಎಳ್ಕೊಂಡ್ ಬನ್ನಿ?
ಏ ದರಿದ್ರ ಹೆಣ್ಮಗಳ ಗಪ್ಪಿನ
ಸುಮ್ಮಿರವಾಣಿ ಅವ್ರು ಮಾತಾಡಕ.
ಹಾ
ಏನ್ ಹೇಳಕತ್ತ ಕೇಳಲಿ.
ಏ ನಿನ್ ಹೆಣ ಎತ್ಲಿ, ನೀ ಏನ್ ತಿಳ್ಕೊಂಡದಿ? ಅವ್ರ ತಂಗಿ ಸರಿ ಅತ್ತಂದ ತಿಳ್ಕೊಂಡನೆ.
ತಂಗಿ ಸರಿ. ಏ ಈಕಿ ನೋಡ್ರ ತಂಗಿ, ನೀ ನೋಡ್ರ ನಮ್ಮ ಕೇಳ್ತಾರ. ನಿಮ್ಮಿಬ್ರು ಹಕ್ಕಿ ಕತ್ತಿನ ಇವತ್ತ. ಏನ್ ಈಕಿದ್ ನಂಬಲ್ಯೋ, ಏನ್ ನಿಂದ ನಂಬಲ್ಯೋ, ಹೆಣ್ಮಕ್ಳು ನಂಬಲ್ಯೋ? ಹಾಕಿ ನೋಡ್ರ ರೊಕ್ಕ ಕೊಟ್ಟರೆ ಅಂತ ಹೇಳ್ತಾಳ.
ಹಾ,
ಈಕಿ ನೋಡ್ರ ಅಣ್ಣ ಅಂತಾಳ, ಇವ್ ನೋಡ್ರ ನಮ್ಮ ಕಿತ್ತಾಳ.
ಏ, ನೀ ಹೆಂಗ ತಿಳ್ಕೊತಿ ಹಂಗ ತಿಳ್ಕೊ ಹೋಗು, ಓಣಿ ನಿಂತು ಬಾಯಿ ಮಾಡಬೇಡ.
ಏನ ಹೆಂಗ ತಿಳ್ಕೊತ ನೋಡಿಲಿ.
ಆಗ
ಇನ್ನು ನನ್ನ ಮನಿ ಹೊರಸಲ ತೊಳ್ದಿನಿ, ನಿಮ್ಮದೇನಿಲ್ಲ ಇವ್ ಹಾರಾಡ್ತಾನ ಈ ರಾವಣ ಮನ್ಯಾಗನ ಹೋಗ. ಏ
ನಾ ಅದಕ್ಕ ಹೇಳ್ದೆ ಅಯ್ಯಪ್ಪ, ಅದಕ್ಕ ಜುಪ್ರಿ ಹಿಡ್ದು ಎಳ್ಕೊಂಡ್ ಬನ್ನಿ.
ನಿನ್ನ ಹೆಂಡತಿ ನನ್ನ ಕಡೆ ನುಗ್ಗಿಸ್ಬೇಡ,
ತಂಗಿ,
ಹಾ,
ಕರ್ಕೊಂಡು ಹೋ ನಿನ್ ಹೆಂಡತಿ.
ಏ ನನ್ನ ಮನೆಗೆ ಯಾಕ ಹೊಂಟಿ? ನನ್ನ ಮನೆಗೆ ಯಾಕ?
ಏ ನಾ ಯಾಕೆ ಇಟ್ಕೊಂಡಿದ್ದೀನಿ ನಡಿ.
ಏ ದೌಲಾಕಿನ
ನನ್ನ ಮನ್ಯಾಗ ಯಾಕ? ನಾನು ಮನ್ಯಾಗ ಯಾಕ? ಹಾ, ಎದ್ರ ಸಂಬಂಧ ಬಿಟ್ಟು ಹೋಕ್ಕಿ ನಾನು ಮನ್ಯಾಗ?
ಅಂದ್ರ ನಿನ್ನ ಗಂಡನ ಜೋಡಿ ಇದ್ದಕ್ಕೆ ಜೋಡಿ ನಾ ಬಾಯ ಮಾಡ್ಲೇನ?
ಹಾ, ಮೊದಲು ತಿಳಿಲಿಲ್ಲ ನಾ?
ಏನ್ ಮಾತಾಡ್ತು, ಬಾಯಾಗ ಹುಳ ಬಿದ್ದಾವ್ ನಿನಗ.
ಏನಿಲ್ಲ. ಹೌದು, ಮನಗಂಡ ಮಾತಾಡ್ತಿ ನೋಡ.
ಹಾ,
ಎಲ್ಲಿ 12ನೇ ಶತಮಾನದಾಗ ಹುಟ್ಟಿದೆ ಆಮೇಲೆ ಬಾಯಾಗ ಶರಣರ ಮಾತಾ, ಹಿಂದ ದಡ್ಡ್ಯಾಕ ಕುಂಟೆ ಬಲಿ ಆಡುವ ಆಟ.
ಅಂಗಡ್ಯಾಗ ಕುಂದ್ರಸ, ಅಂಗಡ್ಯಾಗ.
ಅಲ್ಲ, ನಿನ್ನ ಬಾಯಾಗ ಹುಳ ಬೀಳಿ. ಏ ದರಿದ್ರಕ್ಕೆ ಏ ಮನ್ಯಾಗ ಇದ್ದಿದ್ದು ಉಗುದಿದ್ದೆ ಅಂದ್ರೆ ಇದೆಲ್ಲ ಯಾಕೆ ಹತ್ತಿತ್ತು?
ಏನ್ ದರಿದ್ರಕಿನ? ಯಾ
ಏ, ನಿನ್ ಹೆಂಡತಿ ಕರ್ಕೊಂಡು ಹೋಗು.
ಏ ನಾ ಕರ್ಕೊಂಡ್ ಹೋಗಂಗಿಲ್ಲಪ್ಪ.
ಕರ್ಕೊಂಡ್ ಹೋಗ.
ಇದನ್ನ ಮಕ ನೋಡಿದ ಅಂಗಡಿಯಾಗ ಕೂತ್ 200 ಮಾಡಿ ನೀ 300 ಮಾಡಿ ಹಿಂಗ್ ಮಾಡ್ದಂದ್ರ ಏ ದರಿದ್ರ ಹೆಂಗ್ಸ ಹಿಂಗ್ ಹಾದಿ ಕೂತ್ 1000 ಗಳಿಸ್ಬೋದು, ಹಣಿಬಾರ್ ಸೀಟ್ ಗಳಿಸುದು ಹೇಳ.
ಅಣ್ಣ, ಅದ್ ಏನಾಯ್ತು ಕರೆ ಇದ್ದದ್ ಹೇಳಕಪ್ಪ. ನೀ ಯಾಕೆ ಜಗಳ ಆಡ್ಕೊತಿರ್ತಾರ?
ನೋಡಿಲಿ ಎಲ್ಲೇರೆ ಅವ್ನು ನುಗ್ಸ್ಯಾಡ್ ಅವ್ನು ನುಗ್ಸಿದ ಈಕಿ ನುಗ್ಸಿಲ್ಲ, ನುಗ್ಸಿ ನುಗ್ಸಿ ಕೊಂದಿರಿ ಎತ್ತನ ಈಕಿನ ಎಲ್ಲೇರೆ.
ನೀ ಕೊಡುದು ಕೊಟ್ಟಿದೆ ಅಂದ್ರೆ ಇದೆಲ್ಲ ಯಾಕೆ ಹತ್ತಿತ್ತು?
ಏ ಅಪ್ಪ, ಏನ್ ಮಾಡಿಟ್ಟು ನನ್ನ ಮನೆ ಮಸ್ತಿ ಇನ್ನ ಕೊಡ್ದೆಲ್ಲ ಕೊಟ್ಟಿಲ್ಲ ಇವಂಗ. ಕೊಡಲ್ ಕಡೆ ರೊಕ್ಕ ತುರ್ಕ ನೋಡಿಲ್ಲ, ಅವ್ನ್ ಏನೇನು ಕೊಡ್ಬೇಕು ನೋಡು, ಎಲ್ಲ ಕೊಡ ಚಂದಾಗಿ ನೋಡ್ಕೊ. ಏನೇ ಬವ್ವರ್ ಬಸಡಿಗೆ.
ಏಯ್, ಮನಿ ಮುಂದಿತ್ತ ಬಡಿಬೇಡ.
ಏ
ಏನ್ ಕೊಡ್ಬೇಕಾಗಿತ್ತ ಅಕ್ಕಿ?
ಹೌದು,
ಆ ಏನ್ ಕೊಡ್ಬೇಕಾಗಿತ್ತ?
ನೀನ ಹೇಳ್ತಿದ್ಲ ಕೊಡ್ದೆಲ್ಲ ಕೊಟ್ಟಿದ್ದೆ ಅಂದ್ರೆ ಇದ್ಯಾಕಿತ್ತ, ಇನ್ನ ಏನು ಕೊಡ್ಬೇಕಾಗಿತ್ತು ಒಳ್ಳೆ ಭಗವಂತ. ಇಸ್ಕೋ ಚಂದಾಗಿ ನೋಡ್ಕೋ ಈಕಿನ, ನೋಡ್ಕಾರ ಹೊಯ್ಕಿ ಈಕಿ ಮಖ ನೋಡಿ ಈಕಿನ ಈಕಿನ ಈಕಿನ.
ಏ ಒಳ್ಳೆಯವ್ರ ಮನ್ ಹಳ್ಳ್ಯಾಗ ಹೋದಂಗ ಅತ್ಲ ಐತಿ. ಅಂಗಡಿಗೆ ಹೋಗಿ ಒಳ್ಳೆ ಹಾಕ್ತಿವ್ ನಾವು. ಏ ನೀನ್
ಅದೊಂದ ಅಂಗಡಿ ತನ್ನ ನಿನಗ, ಅದೊಂದ ಐತೆ ಅಂಗಡಿ, ಬ್ಯಾರೆ ಕಡೆ ಅಂಗಡಿ ಇಲ್ಲ.
ಆ ನೋಡ್ಯಾನ, ಹ್ಞೂ ನೋಡ್ಯಾನ ಈಕಿ ಮಖ ಆಗಿದ್ದಲ್ಲ ಮಖ ನೋಡ್ಯಾನ.
ಏ ನೀನ ಹೋಗಿದಿ ಅಂದ್ರೆ ಇದೆಲ್ಲ ಯಾಕೆ ಹತ್ತಿತ್ತು? ಆ
ದಿನ ನೀನ ಹೋಗಿ ಹಿಂದ್ಯಾಕ ನಾ ಹೋಗ್ಲಿ?
ಆ ನೋಡ್ಯಾನ ಆಕಿನ ರೂಪ ಮರಳು ಮಾಡ್ಯಾಳ ಈಕಿ ಬುಬುನಿ.
ಹಾ, ಅದಕ್ಕ ದಿನ ಅಂಗಡಿಗೆ ಹೋಗ್ತಾನ. ಏನಾರ ಏನಾರ ನಾವ್ ಮಾಡ್ಕೊಂಡ್ ಅಂಗಡಿಗೆ ಹೋಗ್ತಾನ.
ಏ ಇಲ್ಲಿ ಓಣ್ಯಾಗ ನಿಂತು ಬಾಯಿ ಮಾಡಿ ಅಂದ್ರೆ ಒಬ್ಬೊಬ್ರು ನಿಮ್ಮನ್ನ ಚರ್ಮನ ಸುಲಿತನ ಮತ್ತ ಸರಳ ಮನಿ ಬಿಟ್ಟು ಓಡಿದಾಟ ಹೋಗ್ರಿ ರೋಡ್ ಮೇಲೆ.
ಏನಾಗೈತಿ ಏನಿಲ್ಲ, ಚಂದಂಗ್ ಕೇಳಪ್ಪ ಅಣ್ಣ.
ಏನಾಗೈತಿ ಹೇಳ್ರಿ, ಹೇಳೋರಿದ್ರೆ.
ಏ ಇಲ್ಲಿ ಕೇಳುದು ಹೇಳುದು ಏನಿಲ್ಲ, ನನ್ನ ಅಂಗಡಿಗೆ ನಾ ಹೊಕ್ಕನು ಈಕಿನ ಇಟ್ಕೊಂಡ ನೀವ ಬೇಕು ಸೌಂತಿ ಮಕ್ಕಳಾಗಿ ಕಮ್ಗ ನೋಡ್ಕೊತ ಹೋಗ್ರಿ ಇವ್ನು ಸುಂದರ್ನ.
ಏನ್ ಮಾತಾಡ್ತೀಯ ಪರಾಣಿ?
ಬಾಯ್ಗ ಬಡಿತ ನಿನ್ನ.
ಯಾಕೋ
ಏಯ್, ನಿನ್ ಹೆಂಡತಿ ಕೊಡ್ಬೇಕಾಗಿತ್ತು ನಾವ್ ಹೋದಾಗ.
ಒಳ್ಳೆ ಕೊಡ್ಬೇಕನ್ಬ್ಯಾಡ, ನಾ ಊರ್ಲ ಹಾಕೋತ ನಿಮ್ಗೆ ಅಟ್ರು ಹೆಸರು ಬರ್ತಾನ.
ಏನಾರ ಕೊಡ್ಬೇಕು, ಏನ್ ಕೊಡ್ಬೇಕು ನಿನಗ ಅದನ್ನ ಹೇಳ.
ಏ ಚಿಲ್ಲರ್ ರೊಕ್ಕ ಕೊಟ್ಟಿಲ್ಲೋ?
ಹಾ, ಚಿಲ್ಲರ್ ಲೆಕ್ಕ ಸಲುವಾಗಿ ಇಟ್ಟು ಜಗಳ ಹತ್ತೈತಿ.
ಚಿಲ್ಲರ್ರ ಏ ನಿನ್ ಹೆಣ ಎತ್ಲಿ, ಅವನು ಚಿಲ್ಲರ್ ರೊಕ್ಕ ಕೊಡ್ಬೇಕಾಗಿತ್ತ ನೋಡ. ಎಟ್ಟು ಎಟ್ಟ ಏನ?
ಏ 100 ರೂಪಾಯಿ ಓದಿನಿ, 10 ರೂಪಾಯಿ ಸಾಬ್ರಾ ತಂದನಿ.
ಹಾ
ಆ ಇನ್ನ 10 ಕಮ್ 100 ರೂಪಾಯಿ ಕೊಡ್ಬೇಕಿಲ್ಲ. ನಾನು ಹೆಂಡತಿ ಮೊದಲ ಸಂಶಯಗಾರ್ತಿ. ನಾ ಅಂಗಡಿ ಕಳ್ಸಿದ್ರೆ ಎಲ್ಲಾ ರೊಕ್ಕ ಬಳಸ್ತೇನೆ ಅಂತ ಹೇಳಿ ಕಂಡೀಷನ್ ಮಾಡಿ ಕಳ್ಸಿಳ.
ಹೌದ್ ಮತ್ತ.
ಆ ಈಕಿ ಅಂದ್ರೆ ನೋಡು, ನಾ ನಿಮ್ಮಕ್ಕಿ.
ಯಪ್ಪ ಅಣ್ಣ, ನಿಮ್ಮ ಅನ್ನದಕ್ಕ ಗುಡ್ಡಕ್ಕ ಬೆಂಕಿ ಹತ್ತಪ್ಪ, ಇದು ಚಲ್ತಂಗ ತಿಳಿಸಿ ಹೇಳಪ್ಪ ಆಕಿಗೆ.
ಅಯ್ಯೋ ಮತ್ತು ನಾ ಮತ್ತು ಅವ್ರಕ್ಕಿನ ಹತ್ತಿಲ್ಲ, ಇನ್ನು ಹೊಯ್ಕೋತ ನಾನು ನಿನ್ನ ಹೆಸರು ಮೇಲೆ ನಿಂತೇನೆ.
ನಾ ನಿಮ್ಮ ತಂದ ಅವ್ರ ತಂಗಿ ಸರಿಯ ತಂದ ನೋಯಪ್ಪ.
ಹಂಗ ಮಾತಾಡ ಓ ದರಿದ್ರ ಮುಕ್ಕಳಿದ, ಹಂಗ ಮಾತಾಡ ಒಂದ್.
ಹಾ, ಕರ್ಕೊಂಡ್ ಹೋಗಪ್ಪ ಏನ, ಹೋಗ ನಿನ್ ಹೆಂಡತಿ ಕರ್ಕೊಂಡೆ.
ಹಾ ನೋಡುವ, ನೀ ನೋಡ ಯಾರೋ ಹಳ್ಳ್ಯಾನ ಮಾಡ ಹೋಗಿ ಪ್ಯಾಟ್ಯಾ ಕಳ್ದಿ, ನಿನಗೋ ನೀನು ಒಂದ್ ಹೆಂಗಸಾಗ್ಯದಿ.
ಹಾ, ನಿನಗೇನ ದಾಡಿ ಆಕತ್ತೆ ಅಂಗಡ್ಯಾಗ ಕುಂದ್ರಾಕ ಹೆಣ್ಣು ಮಗಳು ಕುಣಿಸ್ತೆ. ಹೋಗ್ರಿ ಚಾಲ್ಯಾರ ನಡ್ರಿ, ಹೋಗ ಕರ್ಕೊಂಡ್ ಹೋಗ.
ಯಾಕ ಆತಳ ನಿನ್ನಂಗಿದ್ರ ಊರಾಗ ಅಂಗಡಿಗಳು ನಡೀತಾವ.
ಏ ಮುಗ್ದೈತಿ ಹೋಗಾಕ, ಮತ್ತೇನ್ ಮಾಯ ಮಾಡಾಕ್ತೈತಿ?
ಹಾ,
ನನ್ನ ಅಂಗಡಿ ಮುಂದೆ ಹಾಯಲಿ ನಿನ್ನ ದುಪ್ರಿ ಹಿಡ್ಕೊ.
ನಿಂದ ಒಂದ ಇಲ್ಲ ಅಂಗಡಿ ಊರಾಗ.
ಬರ್ರಿ ಹೋಗುಣ.
ಆಗ ನಿನ್ನ ಹೋಗ.
ಹೋಗ ನೀನ ಕಸಬರ್ಗೆ ಹೋಗ.
ಯವ್ವ ನೀವು ಹೋಗ್ರಿ.
ಏ ಪೌಣ್ಯಾಕಿ ಸರಿ ಅಂತ ಹಾಕಿತ್ತ ಮಾಡ.
ಏನ್
ಬರೀ ಏನು ನಾವ್ ಹೊರಗೆ ಹೋದ್ರ ಸಂಶಯನ ಮಾಡ್ತಾಳು.
ನೀ ಅಂತವ್ಲಿ ಹೋಗಿ ಚಿಲ್ಲರ್ ಬಿಟ್ಟು ಬಂದ ನೀ ಹಿಂಗಂತ ಹೇಳಿ ನಾಟಕ ಆಕಿ ಹೇಳಕ್ ಬರಂಗಿಲ್ಲ.
ಅಣ್ಣ ತಿಳಿಸಿ ಹೇಳ್ಬೇಕು
ವಿಪರೀತ ಯಾವ್ದಾರ ಹೇಳ್ತಿ, ಆಕಿ ಊರ್ಪಾಟಿ ತಿಳ್ಕೊಂಡ್ ಕುಂಡಿರ್ತಾಳು.
ನನಗ, ತಿಳಿಸಿ ಹೇಳ್ಬೇಕೋ ಬ್ಯಾಡೋ?
ಹೌದು.
ಆ ನಿಮ್ಮ ಕೆತ್ತೋ ಅವ್ರ ಕೆತ್ತೋ ಹೇಳ್ತಾನ ನನಗ.
ಹಾ ಬಾಬಾ ಸಾಕ.
ಹಾ ನಡೆ ಸಾಕು ದನನೆ, ಇದೇನ್ ಹೋಗಾಕಿದ್ದ ಅಂಗಡಿಗೆ ನೀನು ಕಾಲ ಕಡಿತಾನ ಹೇಳ್ತಾನ.
ಇಲ್ಲ. ಏನಪ್ಪ.
ಯಪ್ಪ, ಏಟು ಜಗಳಿದ ಕಡ್ಡಿ ಹೋಗಿ ಗುಡ್ಡ ಮಾಡಿಟ್ರಲ್ಲೋ ದೇವ್ರ.
ಏನ್ ಹತ್ತಮ್ಮ ಬಾಯ ಏನ?
ಏನಿಲ್ಲ ಬಾ ಅತ್ತಿ, ಈಟ್ ಜಗಳ ಹೋಗಿ ದೊಡ್ಡ ಜಗಳ ಮಾಡ್ಕೊಂಡ್ ಕೂತಾರ. ಒಟ್ಟು ನಾ ಏನು ಆಗೈತೋ ಏನಿಲ್ಲ, ನನಗ ಇಬ್ರು ತಿಳ್ಕೊಂಡ್ ಬಿಟ್ಟಿ ನಾನ.
ಎಟ್ ಎಟ್ ಬಾಯ್ ಮಾಡತ್ತಿರ್ಲಿಪ್ಪ?
ಏನವ್ವ, ಅದಕ್ಕಾಗೆ ಬೇದ ಹೇಳಿ ಕಳ್ಸೇನಿ, ಹೋಗ್ಯಾರ ಕಡೆ ಎಲ್ಲಿದ ಏನುವಾ ಏ.